Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ಬೇಡವಾದ ಕೂದಲನ್ನು ಯಾವ ರೀತಿ ಈಸಿಯಾಗಿ ನಮ್ಮ ಮುಖದಿಂದ ರಿಮೂವ್ ಮಾಡ್ಕೊಂಡ್ಬಿಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು, ತುಂಬ ಈಸಿಯಾಗಿ ಸಿಗುವಂತಹ ವಸ್ತುಗಳು, ಯಾವುದೇ ರೀತಿಯ ಸ್ಪೆಷಲ್ ಇನ್ವೆಸ್ಟ್ಮೆಂಟ್ ಇಲ್ಲ. ಯಾಕಂದರೆ ಇದು ಈಸಿಲಿ ಕಿಚನಲ್ಲಿ ಸಿಗುವಂತಹ ವಸ್ತುಗಳು, ತುಂಬ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಂಡ್ಬಿಡ್ಬೋದು ಹಾಗೂ ಇದನ್ನ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ಸೊ ಇದು ಯಾವುದು ಇಷ್ಟೆಲ್ಲ ಹೇಳ್ತಾ ಇದಾರಲ್ಲ ಅಂತ ಹೇಳ್ಬೋದು, ಅದು ಯೋಚನೆ ಮಾಡ್ತಾ ಇರ್ಬೋದು. ಒಂದು ರೆಮಿಡಿಯಿಂದ ಕೆನ್ನೆ ಮೇಲೆ ಬೇಡವಾದ ಕೂದಲಿರುತ್ತೆ, ಈ ರೀತಿ ಬೇಡವಾದ ಕೂದಲೆಲ್ಲ ಇರುತ್ತೆ ಈ ಒಂದು ಪ್ಲೇಸಲ್ಲಿ. ಆ್ಯಂಡ್ ಈ ಒಂದು ಮೀಸೆ ಬರೋ ಜಾಗದಲ್ಲಿ, ಗಂಡು ಮಕ್ಕಳಿಗೆ ಯಾವ ರೀತಿ ಮೀಸೆ ಬರ್ತಲ್ಲ ಅಂತಹ ಜಾಗದಲ್ಲೆಲ್ಲ ಕೂದಲು ಬೆಳೀತಾ ಇರುತ್ತೆ. ಈ ಒಂದು ಜಾಗದಲ್ಲೆಲ್ಲ ಕೂದಲು ಬೆಳೀತಾ ಇರುತ್ತೆ, ಕೈಗಳ ಮೇಲೂ ಕೂಡ ಕೂದಲು ಬೆಳೀತಾ ಇರುತ್ತೆ. ಅಂತಹ ಜಾಗದಲ್ಲೆಲ್ಲ ನೀವು ಈಸಿಯಾಗಿ ಹೇರ್ಸ್ನ ರಿಮೂವ್ ಮಾಡ್ಕೊಂಡ್ಬಿಡ್ಬೋದು. ವಿತೌಟ್ ಪೇನ್, ಪೇನ್ಲೆಸ್ ಕೂದಲನ್ನ ನೀವು ರಿಮೂವ್ ಮಾಡ್ಕೊಂಡ್ಬಿಡ್ಬೋದು. ಸೊ ಅದು ಯಾವ ರೀತಿ ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ಅಂತ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಅದು ಯಾವುದು ಅಂತ, ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೋದು ಅಂತ ನೋಡ್ಕೊಬೋದು. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್, ಮೊದಲಿಗೆ ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್, ಯಾವುದಾದ್ರೂ ಬ್ರ್ಯಾಂಡಿಂದು ಆಗಿರಬಹುದು. ಒಂದು ಎರಡು ಹನಿಯಷ್ಟು ನಿಂಬೆ ಹುಳಿ ರಸ, ಒಂದು ಸ್ವಲ್ಪ ನೀರು, ಆ್ಯಂಡ್ then ಒಂದು ಮುಕ್ಕಾಲು ಸ್ಪೂನಷ್ಟು ಶುಗರ್. ಮತ್ತೇನು ಬೇಕು ಅಂತ ಒಂದೇ ಇಂಗ್ರೀಡಿಯೆಂಟ್ ಬೇಕು, ಅದು ತೋರಿಸ್ತೀನಿ. ಒಂದು ಪಾತ್ರೆಯಲ್ಲಿ ನಾನೀಗ ಒಂದು ಅರ್ಧ ಗ್ಲಾಸ್ನಷ್ಟು ಫಿಲ್ಟರ್ ವಾಟರ್ನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬಿಸಿ ಆಗಬೇಕು, ಸ್ವಲ್ಪ ಕುದಿ ಬರಬೇಕು. ಅದಾದಮೇಲೆ ಒಂದು ಮುಕ್ಕಾಲು ಸ್ಪೂನಷ್ಟು ಶುಗರ್ನ ಹಾಕ್ಕೊಂಡಿದ್ದೀನಿ. ಮಾಮೂಲು ನಾವು ಏನು ಟೀ ಕಾಫಿಗೆ ರೆಗ್ಯುಲರಾಗಿ ಯೂಸ್ ಮಾಡ್ತೀವಲ್ಲ, ಆ ಒಂದು ಸಕ್ಕರೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ನಮಗೆ ಬೇಕಾಗಿರೋದು ಸಕ್ಕರೆಯ ಪಾಕ, ಶುಗರ್ ಸಿರಪ್ ಅಂತ ಏನಂತಾರೆ, ಸಕ್ಕರೆಯ ಪಾಕ ಬೇಕು ನಮಗೆ. ಇದು ಚೆನ್ನಾಗಿ ಕುದಿಬೇಕಾದ್ರೆ ಇದಕ್ಕೆ ನಾನು ಕಾಫಿ ಪೌಡರ್ ಸ್ಯಾಶೆನ ಹಾಕ್ಕೊಳ್ತಾ ಇದ್ದೀನಿ. ಸ್ಯಾಶೆಯಿಂದ ಅದನ್ನ ರಿಮೂವ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. Just stir it well. ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಇದರ ನೀರು ಬೇಡ, ಇದರ ಪಾಕ ಬೇಕು. ಯಾವ ಕನ್ಸಿಸ್ಟೆನ್ಸಿಲಿ ಆಗಬೇಕು ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಯಾವ ರೀತಿ ನನ್ನ ಕೈಯಿಂದ ಮುಟ್ತಾ ಇದ್ದೀನಿ. ಎರಡು ಬೆರಳುಗಳು ಅಂಟಬೇಕು. ಇದನ್ನ ನಾನು ಮುಟ್ಟಿದಾಗ ಎರಡು ಬೆರಳುಗಳು ಅಂಟಬೇಕು. ಆ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಆಗಬೇಕು. ಅಂಟದೆ ಹೋದರೆ ಇನ್ನು ಸ್ವಲ್ಪ ಇದು ಆಗಬೇಕು ಅಂತ ಅರ್ಥ. ಇದು ನಮಗೆ ಪಾಕದ ಒಂದು ಹದ ಬಂದಿಲ್ಲ ಅಂತ ಅರ್ಥ.
ಫ್ಲೇಮ್ನ ಜಾಸ್ತಿ ಇಟ್ಕೊಂಡ್ಬಿಡ್ಬೋದು, ಗ್ಯಾಸ್ ಫ್ಲೇಮ್. ಈಗ ಈ ಟೈಮಲ್ಲಿ ಒಂದು ಎರಡರಿಂದ ಮೂರು ಹನಿಯಷ್ಟು ನಿಂಬೆ ಹುಳಿ ರಸವನ್ನು ನಾನು ಸ್ಕ್ವೀಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದನ್ನ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಂಬಿಡಿ. ಇದು ಚೆನ್ನಾಗಿ ಕುದೀತಾ ಇದೆ. ನೆಕ್ಸ್ಟ್ ನೋಡಿ, ನೀರು ಕಡಿಮೆ ಆಗ್ತಾ ಇದೆ. ಸೊ that ಇದು ಸಿರಪ್ ಕನ್ಸಿಸ್ಟೆನ್ಸಿಲಿ ಬರಬೇಕು. ನಿಮಗೆ ತೋರಿಸ್ತಾ ಇದ್ದೀನಿ ನಾನು ನೋಡಿ, ಇನ್ನೂ ಸ್ವಲ್ಪ ಇದು ನೀರಿನ ಅಂಶ ಹಾಗೇ ಇದೆ, ನಮಗೆ ಗಮ್ಮಿ ಗಮ್ಮಿಯಾಗಿ ಕಾಣ್ತಾ ಇಲ್ಲ. ಈಗ ನೋಡಿ ಗಮ್ಮಿ ಗಮ್ಮಿಯಾಗಿ ಕಾಣ್ತಾ ಇದೆ, ನನ್ನ ಬೆರಳುಗಳು ಅಂಟ್ತಾ ಇದೆ, ನೀವು ಕಾಣ್ತಾ ಇರ್ಬೋದು ಯಾವ ರೀತಿ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಕಾಣ್ತಾ ಇದೆ. ಈಗ ಇದಕ್ಕೆ ಒಂದರಿಂದ ಒಂದು ಕಾಲು ಅಥವಾ ಒಂದೂವರೆ ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ನಿಮಗೆ ಗೊತ್ತಾಗುತ್ತೆ ಚಪಾತಿ ಹಿಟ್ಟಿನ ಹದಕ್ಕೆ ಇದರಲ್ಲೇ ಹಾಕ್ಕೊಂಡು ಚೆನ್ನಾಗಿ ಅದ್ರ ಗಂಟಿರಬಾರ್ದು, ಚೆನ್ನಾಗಿ ನಾವು ಮಿಕ್ಸಪ್ ಮಾಡ್ಕೋಬೇಕು. ಮುದ್ದೆ ಮಾಡ್ಕೊಳ್ತೀವಲ್ಲ, ರಾಗಿ ಮುದ್ದೆ, ಜೋಳದ ಮುದ್ದೆ, ಆ ರೀತಿ ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು. ಯಾವುದೇ ರೀತಿಯ ಗಂಟು ಇರಬಾರ್ದು. ನಿಮಗೆ ಗೊತ್ತಾಗುತ್ತೆ ಚಪಾತಿ ಹಿಟ್ಟಿನ ರತ್ ಒಂದು ಹಸ ಹದಕ್ಕೆ ಯಾವ ರೀತಿ ನಾವು ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ. ನಿಮಗೆ ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನಾನು ನೋಡಿ ಯಾವ ರೀತಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ಈಗ ಇದು ತೋರಿಸ್ತೀನಿ ನಿಮಗೆ. ಈಗ ಒಂದು ಪ್ಲೇಟಲ್ಲಿ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕಾಣ್ತಾ ಇರ್ಬೋದು ಯಾವ ರೀತಿ ಇದಾಗಿದೆ ಅಂತ ನೋಡಿ. ಇನ್ನು ಪಾತ್ರೆಲಿ ಇರೋದೆಲ್ಲ ನಾನು ರಿಮೂವ್ ಮಾಡಿಕೊಂಡು ಚೆನ್ನಾಗಿ ಇದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಇದು ಆಗಿರಬೇಕು. ಈಗ ಇದರಿಂದ ನಾನು ಏನು ಮಾಡ್ಕೋಬಹುದು ಅಂತ ನಿಮಗೆ ಯೋಚನೆ ಆಗ್ತಾ ಇರ್ಬೋದು. ಎಸ್, ಖಂಡಿತವಾಗಿಯೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಇದನ್ನ ಮಾಡ್ತಾ ಇರೋದು ಈ ವಿಡಿಯೋ. ಸೊ ಈ ರೀತಿ ಇದಾಗಿದೆ. ಇದನ್ನ ಈಗ ನಾನು ನೋಡಿ ಇನ್ನು ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು, ಇದು ಸ್ವಲ್ಪ ಬಿಸಿ ಇರುವಾಗಲೇ, ಸ್ವಲ್ಪ ಸ್ವಲ್ಪ ಬಿಸಿ ಇರಬೇಕು. ಇದನ್ನೇನು ಮಾಡ್ತೀನಿ ತೋರಿಸ್ಕೊಡ್ತೀನಿ.
ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿರುವಂಥ ಸ್ಟೆಪ್ಸನ್ನ ಮಾಡ್ಕೊಂಬಂದ್ಬಿಟ್ವಿ ಅಂತ. ಆ ಒಂದು ಸಿರಪ್ ಏನಿರುತ್ತೆ, ಪಾಕ, ಅದು ಸ್ವಲ್ಪ ಅಂಟಂಟಾಗಬೇಕು, ಅಲ್ಲಿವರೆಗೂ ನೀವು ಕಾಯಬೇಕು. ನೀರು ನೀರಾಗಿದ್ರೆ ಅದು ಕೆಲಸ ಮಾಡಲ್ಲ. ಸೊ ಪಾಕ ಆಗೋ ತನಕ ನೀವು ಕಾಯಿರಿ. ಈಗಾಗಲೇ ನಾನು ಹೇಳಿದೆ, ಸ್ವಲ್ಪ ಗಮ್ ಗಮ್ ಆಗಬೇಕು, ಸೊ ಈ ರೀತಿ ಕೈಗೆ ಅಂಟ್ಕೋಬೇಕು. ಅಲ್ಲಿವರೆಗೂ ನೀವು ಅದನ್ನ ಸ್ಟಿರಪ್ ಮಾಡ್ಕೋಬೇಕು. ಅದಾದ ನಂತರ ಅದು ರೆಡಿಯಾಗಿದೆ ಅಂತ. ಸೊ ಅದ್ರಲ್ಲಿ ನೀವು ಗೋಧಿ ಹಿಟ್ಟನ್ನ ಕಲ್ಸ್ಕೋಬೇಕು, ನಾನೆಲ್ಲ ಹೇಳಿದ್ದೀನಿ. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ ಡೈರೆಕ್ಟ್ಲಿ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು, ಇದು ನನ್ನ ಕೈಲಿ ರೆಡಿ ಇದೆ.
ಒಂದು ಕಂಡೀಷನ್ ಏನಂದರೆ, ಇದು ಗಟ್ ತಣ್ಣಗಾಗೋ ತನಕ ನೀವು ಕಾಯಬೇಡಿ, ಸ್ವಲ್ಪ ಬೆಚ್ಚಗೆ ಇರಬೇಕಾದ್ರೆ ನೀವು ಮಾಡ್ಕೊಂಡ್ಬಿಡ್ಬೋದು. ಸೊ ಇದನ್ನ ನಾನು ಡೈರೆಕ್ಟಾಗಿ ಇಲ್ಲ ಹಚ್ಕೊಳ್ತಾ ಇದ್ದೀನಿ ನೋಡಿ.
ಉರುಳಿಸ್ಬೇಡ,
ಏಮಿ
ಉರುಳಿಸ್ಬೇಡ. ಯಾಕೆ ಉರುಳಿಸ್ತೀಯ? ಹಿಂಗೆ ಹಿಂಗೆ ಒತ್ತಿ ಹಿಂಗೆ ಕೀಳಬೇಕು, ಹಿಂಗೆ ಒತ್ತಿ ಹಿಂಗೆ ಕೀಳಬೇಕು. ಉರುಳಿಸ್ತಾರೆ ಯಾರನ್ನ? ಕೇಸರಿ ಕಡೆಗೆ ಹಾಕು.
ನೋಡಿ, ನಿಜವಾಗ್ಲೂ ಕೂದಲು ಹೋಗ್ತಾ ಇದೆ ನೋಡಿ, ನಿಮ್ಗೆ ಕಾಣ್ತಾ ಇರ್ಬೋದು. ಬೇಕಾದ್ರೆ ಸ್ಕ್ರೀನ್ಶಾಟ್ ತಗೊಂಡು ನೋಡಿ.
ಹೌದು
ಆಪೋಸಿಟ್ ಡೈರೆಕ್ಷನಲ್ಲಿ ನೀವು ರಿಮೂವ್ ಮಾಡ್ಕೋಬೇಕು. ಈ ರೀತಿ ಕೂದಲು ಹೋಗುತ್ತೆ, ಖಂಡಿತವಾಗಿ ಕೂದಲು ಹೋಗುತ್ತೆ.
ಹೌದು.
ನನಗೆ ಫೀಲ್ ಆಗ್ತಾ ಇದೆ. ಆಪೋಸಿಟ್ ಡೈರೆಕ್ಷನ್ ರಿಮೂವ್ ಮಾಡ್ಕೋಬೇಕು. ಸ್ವಲ್ಪ ಈ ರೀತಿ ಚಪ್ಪಟೆ ಮಾಡ್ಕೊಳ್ಳಿ. ಚಪಾತಿ ಹಿಟ್ಟಿನ ಹದಕ್ಕಿದು ನೀವು ಆಗಬೇಕು, ಇದು ಮಾಡ್ಕೋಬೇಕು. ಸ್ವಲ್ಪ ಬೆಚ್ಚಗಿರುವಾಗಲೇ ನೀವು,
ತೀರ ಗಟ್ಟಿ ಆಗ್ಬಾರ್ದು.
ಅದೇ that's what, ತೀರಾ ಗಟ್ಟಿ ಆಗಬಾರ್ದು ಇದು. ಇಲ್ಲಿರ್ತಲ್ಲ ಕೂದಲೆಲ್ಲ, ಇಲ್ಲಿರುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಹಣೆ ಮೇಲೆ ಕೂಡ ಇರುತ್ತೆ, ಅದನ್ನು ಕೂಡ ನೀವು ರಿಮೂವ್ ಮಾಡ್ಕೊಂಡ್ಬಿಡ್ಬೋದು. ನಾನು ಮೇಕಪ್ ಮಾಡ್ಕೊಂಡು ನಿಂತಿಲ್ಲ, because ನಿಮಗೆ ಇದನ್ನು ಡೈರೆಕ್ಟಾಗಿ ತೋರಿಸ್ಬೇಕು. ನಾನು ಲಿಪ್ಸ್ಟಿಕ್ ಕೂಡ ಹಚ್ಕೊಂಡಿಲ್ಲ, ಅದೇ ರೀತಿ ನಾನು ಸುಮ್ಮನೆ ಹಾಗೆ ನಿಂತ್ಬಿಟ್ಟಿದ್ದೀನಿ ನ್ಯಾಚುರಲ್ ಆಗಿ.
Main opposite direction.
Eyebrows ಹೋಗ್ಬೇಡಿ, ಮತ್ತು ಐಬ್ರೋ ಕೂದಲು ಕೂಡ ಬಂದ್ಬಿಡುತ್ತೆ.
ಹೇಳುತ್ತ.
ಜ ಬೆಚ್ಚಗಿರ್ಬೇಕು, ಬೆಚ್ಚಗಿರ್ಬೇಕು ಫ್ರೆಂಡ್ಸ್.
ಹ್ಞೂ.
ನಮ್ಮಮ್ಮ ಬರ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಬೆಚ್ಚಗಿರ್ಬೇಕು. ಸೊ ಗಮ್ಮಿ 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 ಇರುತ್ತಲ್ಲ, ಬೆಚ್ಚಗಿದ್ದಾಗ ಬಂದ್ಬಿಡುತ್ತೆ.
ಹಾಂ.
ಸ್ವಲ್ಪ ಇದು ನಂದು ಹೋಗ್ತಾ ಹೋಗ್ತಾ ತಣ್ಣಗಾಗ್ತಾ ಇದೆ. ಸೊ ಬೆಚ್ಚಗಿರ್ಬೇಕು, ಸ್ವಲ್ಪ ಬಿಸಿ, ಸ್ವಲ್ಪ ಲೈಟಾಗಿ ಬಿಸಿ ತಾಕ್ಬೇಕು, ಅವಾಗ ತಕ್ಷಣ ಬಂದ್ಬಿಡುತ್ತೆ. ನೀವು ಈ ತಪ್ಪನ್ನ ಮಾಡಕ್ ಹೋಗಬೇಡಿ. ಸೊ ನನಗೆ ಜಾಸ್ತಿ ಫೇಶಿಯಲ್ ಹೇರ್ಸ್ ಇಲ್ಲ. ಸೊ ಫೇಶಿಯಲ್ ಹೇರ್ ಸಮಸ್ಯೆ ಜಾಸ್ತಿ ಇರೋರು ಖಂಡಿತವಾಗಿಯೂ ಇದನ್ನ ಯೂಸ್ ಮಾಡಬಹುದು.
ಏನು ಪಾಕ ಹದ.
ಪಾಕದ ಹದ ತುಂಬ ಮುಖ್ಯ, ಗಮ್ಮಿ ಗಮ್ಮಿ ಆಗಿರಬೇಕು ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ.
ಆಮೇಲೆ ಹಿಟ್ಟು.
ಸೊ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕಿರಬೇಕು. ಆ್ಯಂಡ್ then third condition ಏನಂದರೆ ಸ್ವಲ್ಪ ಲೈಟಾಗಿ ಬಿಸಿಯಾಗಿರಬೇಕು, ಬೆಚ್ಚಗಿರಬೇಕು, ಅವಾಗ ಇದು ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಈ ರೀತಿ ಹೇಳ್ತಾ ಇವತ್ತಿನ ಈ ಒಂದು ಬ್ಯೂಟಿಫುಲ್ ಹಾಗೂ ಎಫೆಕ್ಟಿವ್ ರೆಮಿಡಿನ ನಾನು ಮುಗಿಸ್ತಾ ಇದ್ದೀನಿ. ಹೋಪ್ ಇವತ್ತಿನ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಹಾಗೂ ಯೂಸ್ಫುಲ್ ಆಯಿತು ಅಂತ ಭಾವಿಸಿದ್ದೀನಿ. ಯೂಸ್ಫುಲ್ ಆಯಿತು ಅಂತ ಅಂದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ಬಂದು ಯೂಸ್ಫುಲ್ ಆಗಿದೆ ಅಂತ ನೀವು ಬರೀಬಹುದು. ಹಾಗೂ ಸಪೋರ್ಟ್ ಮಾಡಿ, ಲೈಕ್ ಬಟನ್ ಪ್ರೆಸ್ ಮಾಡಿ. ಯಾರಾದರೂ ಹೊಸ ಸಬ್ಸ್ಕ್ರಿಪ್ಷನ್ ಮಾಡದೆ ನೋಡ್ತಾ ಇದ್ರೆ ವ್ಯೂವರ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye.